ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನೀನಿರಲು ಜೊತೆಯಲ್ಲಿ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ರು ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಕೃಷ್ಣ ಯೋಚನೆ ಮಾಡ್ತಾ ಇರ್ತಾನೆ, ನನ್ನ ಬಾಳಿಗೆ ಬೆಳಕಾಗಿರೋ ಲಕ್ಕಿ ಚಾಮ್ಗೆ ನಾನು ಏನು ಗಿಫ್ಟ್ ಕೊಡಲಿ ಅಂತ ಯೋಚನೆ ಮಾಡ್ತಾ, ಅವರಿಗೆ ಪಾನಿಪುರಿ ಅಂತ ಅಂದರೆ ತುಂಬ ಇಷ್ಟ, ಒಂದು ಐದು ಪ್ಲೇಟ್ ಪಾನಿಪುರಿನ ಪಾರ್ಸಲ್ ಮಾಡ್ಕೊಂಡು ತರ್ತೀನಿ, ಖುಷಿ ಪಡ್ತಾರೆ ಅಂತ ಹೇಳ್ಕೊತಾ ಇರ್ತಾನೆ. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತಾದಮೇಲೆ ಯೋಚನೆ ಮಾಡ್ತಾ ಇರ್ತಾನೆ, ಛೆ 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 ಅದೆಲ್ಲ ಬೇಡ, ನೆನಪಾಗಿಟ್ಕೊಳ್ಳೋ ರೀತಿ ಏನು ಕೊಡಬೇಕು, ನನ್ನ ಬಾಳಿಗೆ ಬೆಳಕಾಗಿರೋ ಅವರಿಗೆ ಟಾರ್ಚ್ ತಂದು ಕೊಡ್ತೀನಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಯೋಚನೆ ಮಾಡ್ತಾನೆ, ಛೆ ಟಾರ್ಚ್ ಯಾರಾದರೂ ಗಿಫ್ಟ್ ಅಂತ ಕೊಡ್ತಾರಾ, ಏನಾದರೂ ಇಂಪಾರ್ಟೆನ್ಸ್ ಕೊಡಬೇಕಲ್ವ, ಏನು ಕೊಡೋಣ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಯ್ಯೋ ಕೃಷ್ಣ ಏನಾದರೂ ಯೋಚನೆ ಮಾಡು ಅಂತ ಅನ್ನೋ ಅಷ್ಟೊತ್ತಿಗೆ ಅವನ ಆತ್ಮ ಎದುರುಗಡೆ ಬರುತ್ತೆ. ಯಾರು ನೀನು ಅಂತ ಕೃಷ್ಣ ಕೇಳ್ತಿರ್ಬೇಕಾದ್ರೆ, ನಾನು ನಿನ್ನ ಮನಸ್ಸು ಕಣಪ್ಪ, ನೀನು ತುಂಬ ಒದ್ದಾಡ್ತಿದ್ಯಲ್ಲ, ಅದಕ್ಕೆ ಒಂದು ಪರಿಹಾರ ಕೊಡೋಣ ಅಂತ ಬಂದೆ ಅಂತ ತನ್ನ ಆತ್ಮ ಹೇಳ್ತಾ ಇರುತ್ತೆ. ನೋಡು ಕೃಷ್ಣ, ನೀನು ಲಕ್ಕಿ ಚಾಮ್ಗೆ ಗಿಫ್ಟ್ ಕೊಡಬೇಕಂತ ಯೋಚನೆ ಮಾಡ್ತಾ ಇರೋದು ಒಳ್ಳೆ ವಿಷಯ, ಆದರೆ ಏನು ಕೊಡಬೇಕು ಅಂತ ಯೋಚನೆ ಮಾಡು. ಈ ಚಿಲ್ಲರೆ ಗಿಲ್ಲರೆ ಇಂಥದ್ದೆಲ್ಲ ಗಿಫ್ಟ್ ಕೊಡಬೇಡ, ಒಂದೊಳ್ಳೆ ಗಿಫ್ಟ್ ಕೊಡು, ಅದು ಲೈಫ್ ಲಾಂಗ್ ನೆನ್ಪಿಟ್ಕೋಬೇಕು ಅಂತ ಗಿಫ್ಟ್ ಕೊಡು. ಹೆಣ್ಮಕ್ಳಿಗೆ ಒಡವೆ ಸರ ಅಂದರೆ ತುಂಬ ಇಷ್ಟ, ಅದಕ್ಕೆ ಒಂದು ಕೆಲಸ ಮಾಡು, ಒಂದು ಸರ ಗಿಫ್ಟ್ ಕೊಡು ಅಂತ ಹೇಳ್ತಾ ಇರಬೇಕಾದ್ರೆ ಕರೆಕ್ಟ್ ಕರೆಕ್ಟ್ ಅಂತ ಕೃಷ್ಣ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಸಲ ಆತ್ಮ ಇನ್ನೊಂದು ಥರ ಬಂದುಬಿಟ್ಟು ಹೇಳ್ತಾ ಇರುತ್ತೆ, ಏನು ನೀನು ಸರ ಗಿಫ್ಟ್ ಕೊಡ್ತೀಯಾ, ನಿನ್ನನ್ನು ನೀನು ಮಾರ್ಕೊಂಡ್ರು ನೀನು ಅವರಿಗೆ ಸರನ ಗಿಫ್ಟ್ ಕೊಡೋಕ್ಕಾಗಲ್ಲ, ನಿನ್ನ ಹತ್ರ ದುಡ್ಡೆಲ್ಲಿದೆ ಅಂತ ಅನ್ಬೇಕಾದ್ರೆ ಹೌದು ಹೌದು ಈ ಆತ್ಮ ಹೇಳ್ತಾ ಇರೋದು ಕರೆಕ್ಟ್ ಅಂತ ಕೃಷ್ಣ ಹೇಳ್ತಾ ಇರ್ತಾನೆ. ಯಾಕೆ ಕೃಷ್ಣ ಆ ಥರ ಯೋಚನೆ ಮಾಡ್ತೀಯಾ, ಮನಸ್ಸಿದ್ರೆ ಮಾರ್ಗ, ನೀನು ಮನ್ಸು ಮಾಡಿದರೆ ದುಡಿಯೋದೇನು ದೊಡ್ಡ ವಿಷಯ ಅಲ್ಲ ಅಂತ ಇನ್ನೊಂದು ಆತ್ಮ ಹೇಳ್ತಾ ಇರುತ್ತೆ. ಹಾಗೆ ಸೆಕೆಂಡ್ ಆತ್ಮ ಹೇಳ್ತಾ ಇರುತ್ತೆ, ಇವನೇನೋ ಮನಸ್ಸು ಮಾಡಿ ಒಂದು ಒಳ್ಳೆ ಗಿಫ್ಟನ್ನ ಕೊಡ್ಬೋದು, ಆದರೆ ಎಷ್ಟು ದಿನ ಅಂತ ಅವಳ ಹತ್ರ ಇರುತ್ತೆ ಹೇಳು, ಇವ್ನು ಹೋಗಿದ್ದವ್ರ ಮನೆಗೆ ಅವ್ರ ಅಪ್ಪನ ದೋಚಕ್ಕೆ ಅಂತ ಏನಾದರೂ ಗೊತ್ತಾದರೆ ಆ ಗಿಫ್ಟ್ನ ಮುಖಕ್ಕೆಸ್ತು ಹೋಗ್ತಾಳೆ ಅಂತ ಹೇಳ್ತಾ ಇರ್ತಾನೆ. ಆಗ ಕೃಷ್ಣ ಹಾಗೆಲ್ಲ ಹೇಳ್ಬೇಡ ಅಂತ ಅನ್ಬೇಕಾದ್ರೆ, ಅಲ್ಲ ನೀನು ಒಡ್ ಮದುವೆ ದಿನ ಚಿನ್ನದ ಒಡವೆ ಹಾಕೋದ್ ಬದಲು ರೋಡ್ ಗೋಲ್ಡ್ ಹಾಕೋಕ್ಕೆ ನೀನೇ ತಾನೇ ಹೇಳಿದ್ದು, ಅದಕ್ಕೆ ನನ್ನಪ್ಪ ಆತ್ಮಹತ್ಯೆ ಮಾಡ್ಕೊಂಡಿದ್ದು, ಅದಕ್ಕೆಲ್ಲ ನೀನೇ ಕಾರಣ ಅಂತ ಏನಾದರೂ ಗೊತ್ತಾದರೆ ಖಂಡಿತ ನಿನ್ನನ್ನು ಅವಳು ಕ್ಷಮಿಸ್ತಾಳ ಅಂತ ಹೇಳ್ತಿರ್ಬೇಕಾದ್ರೆ ಕೃಷ್ಣ ಯೋಚನೆ ಮಾಡ್ಕೊಂಡು ಕೂತ್ಕೊಬಿಡ್ತಾನೆ. ಹಾಗೆ ಅವ್ನ ಮೊದಲನೇ ಆತ್ಮ ಹೇಳ್ತಾ ಇರುತ್ತೆ, ಅವ್ನು ಮಾಡಬೇಕಾದ್ರೆ ಕೆಟ್ಟ ಉದ್ದೇಶ ಇಟ್ಕೊಂಡು ಯಾವುದೇ ರೀತಿ ಮಾಡಿರಲಿಲ್ಲ, ಪರಿಸ್ಥಿತಿ ಆ ಥರ ಆಗಿತ್ತು, ಅದನ್ನು ಅರ್ಥ ಮಾಡಿಸಿದ್ರೆ ಲಕ್ಕಿ ಚಾಮ್ ಖಂಡಿತ ಅರ್ಥ ಮಾಡ್ಕೊತಾರೆ ಕಣೋ, ಪ್ಲೀಸ್ ಹೇಳು ಕೃಷ್ಣ ಅಂತ ಮೊದಲನೇ ಆತ್ಮ ಒತ್ತಾಯ ಮಾಡಿ ಹೇಳಿಸ್ತಾ ಇರುತ್ತೆ. ಆಗ ಎರಡನೇ ಆತ್ಮ ಕೃಷ್ಣನ್ಗೆ ಹೇಳ್ತಾ ಇರುತ್ತೆ, ನೀನು ಹೇಳ್ತಿರೋದೇನೋ ಕರೆಕ್ಟ್ ಇದೆ, ಆದರೆ ಇವಾಗ ಅದನ್ನು ಅರ್ಥ ಮಾಡ್ಕೋಬೇಕಾಗಿರೋದು ಲಕ್ಕಿ ಚಾರ್ಮ್ ಅವರು ಅವ್ರ ಬದುಕನ್ನ ಸರಿ ಮಾಡೋಕ್ಕೆ ಬೇರೆ ಏನಾದರೂ ಉಪಾಯ ಮಾಡು ಅಂತ ಅಂದಾಗ ಏನು ಮಾಡಲಿ ಅಂತ ಕೃಷ್ಣ ಎರಡೂ ಆತ್ಮನ ಕೇಳ್ತಾ ಇರ್ತಾನೆ. ಆಗ ಆತ್ಮ ಹೇಳ್ತಾ ಇರುತ್ತೆ, ನೀನೇನು ಮಾಡೋಂಗಿಲ್ಲ, ಅವ್ರು ಕಳ್ಕೊಂಡಿರೋ ಮನೇನ ಅವ್ರ ಅಪ್ಪ ಇಷ್ಟಪಟ್ಟಂತೆ ಇರೋ ಮನೇನ ನೀನು ಅವರಿಗೆ ಗಿಫ್ಟಾಗಿ ಕೊಡಬೇಕು ಅಂತ ಹೇಳಿ ಎರಡು ಆತ್ಮ ಕಾಣೆ ಆದಾಗ ಕೃಷ್ಣನಿಗೆ ಟೆನ್ಷನ್ ಆಗ್ತಾ ಇರುತ್ತೆ. ಆಗ ಕೂತ್ಕೊಂಡು ಟೇಬಲ್ ಹತ್ರ ಚೇರ್ ತೊಗೊಂಡು ಕೂತ್ಕೊಂಡು ಅವ್ರ ಮನೇನ ಕಣ್ಮುಂದೆ ಬರೋ ರೀತಿ ನೆನಪು ಮಾಡಿಕೊಂಡು ಆ ಡ್ರಾಯಿಂಗ್ನ ಮಾಡ್ತಾ ಇರ್ತಾನೆ. ಹಾಗೆ ಕಂಪ್ಲೀಟ್ ಮಾಡಿಬಿಟ್ಟು ಆ ಚಿತ್ರನ ಸೇಮ್ ಅವ್ರ ಮನೆ ಯಾವ ರೀತಿ ಇತ್ತು ಆ ರೀತಿ ಬಿಟ್ಟು ಅದನ್ನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾನೆ. ಇನ್ನೊಂದು ಕಡೆ ಊರ್ಮಿಳ ತುಂಬ ಕೋಪ ಮಾಡ್ಕೊಂಡು ಬೀದಿಲಿ ಹೋಗೋ ಮಾರಿನ ಮನೆಗೆ ಕರ್ಕೊಬಂದರೆ ಇದೇ ರೀತಿ ಆಗೋದು, ನನ್ನ ಮೇಲೆ ಎಮ್ಮಾರಿ ಥರ ಎಗರಾಡ್ತಾ ಇದ್ದಾಳೆ ಅಂತ ಬೈಕೋತಾ ಇರ್ತಾಳೆ.
ಹೀಗೆ ಬಿಟ್ಟರೆ ನನ್ನ ಜೀವನನ ಸರ್ವನಾಶ ಮಾಡ್ತಾಳೆ, ಅದಕ್ಕೆ ನಾನು ಅವಕಾಶ ಕೊಡಬಾರ್ದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಪರಿ ಮತ್ತು ಹರೀಶಣ್ಣ ಇಬ್ಬರು ಬರ್ತಾರೆ. ಆಗ ಹರಿ ಊರ್ಮಿಳ ಮುಖ ನೋಡ್ಕೊಂಡು ಹೇಳ್ತಾ ಇರ್ತಾನೆ, ಅಬ್ಬಬ್ಬಬ್ಬಾ, ಈ ರೂಮಲ್ಲಿ ಎ ಸಿ ಇದ್ರೂ ಸಹ ಕಾವೇರಿ ಮೈ ತುಂಬ ಹರಿದು ನೀರೆಲ್ಲ ಜಳಜಳ ಅಂತ ಹರಿಯೋ ರೀತಿ ಹರಿತಾ ಇದೆ, ಈ ವಿಷಯ ಕೇಳಿ ಅಂತ ಹೇಳ್ತಾ ಇರ್ತಾನೆ. ಆಗ ಪರಿ ಹೇಳ್ತಿರ್ತಾಳೆ, ಏ ಹರಿ ಬಾಯಿ ಮುಚ್ಕೊಂಡು ನಿಂತ್ಕೋ, ಅಕ್ಕ ಮೊದಲೇ ಕೋಪದಲ್ಲಿದ್ದಾಳೆ, ಈಗೇನಾದರೂ ಅವಳು ನಿನ್ನ ಮಾತನ್ನ ಕೇಳ್ಕೊಂಡ್ರೆ ಕಾವೇರಿ ನೀರೆಲ್ಲ ನಿನ್ನ ಮೈಲಿ ರಕ್ತನ ಹರಿಸ್ಬಿಡ್ತಾಳೆ ಅಂದಾಗ, ಇದೊಳ್ಳೆ ಸರಿ ಆಯಿತು, ನಾನೇನು ಹೇಳ್ಬಾರ್ದು ಹೇಳ್ದೆ ಅಂತ ಹರಿ ಕೇಳ್ತಾ ಇರ್ತಾನೆ. ಅಲ್ಲ, ನಿನ್ನೆ ಕೃಷ್ಣನರಪ್ಪ ಮನೆಗೆ ಕರ್ಕೊಂಡ್ರು, ಹಾಗೆ ರಚನೆ ಯಾರು ಭಯ ಇಲ್ದಲೆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರನ ರೆಡಿ ಮಾಡ್ಕೋತಾ ಇದ್ದಾಳೆ. ಅಕ್ಕನಿಗೆಲ್ಲಿದೆ ಯಾರು ಭಯ ಇದೆ, ಅವ್ರಿಗೆಲ್ಲ ಯಾರು ಭಯನೂ ಇಲ್ಲ, ಹಂಗಂದ್ಮೇಲೆ ಅಕ್ಕನಿಗೆ ಮರ್ಯಾದೆ ಎಲ್ಲಿದೆ ಅಂತ ಹೇಳ್ತಿರ್ಬೇಕಾದ್ರೆ ಊರ್ಮಿಳ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಹರಿನ ಗುರಾಯಿಸ್ತಾ ಇರ್ತಾಳೆ. ಹಾಗೆ ರಚನಾ ನೀತು ಥರ ತುಂಬ ಸೈಲೆಂಟ್ ಹುಡುಗಿಯಲ್ಲ, ತುಂಬ ಸ್ಟ್ರಾಂಗು, ಅವಳನ್ನೇನಾದರೂ ನಾವು ಎದುರಾಕೊಂಡ್ರೆ ಮನೆಯಿಂದ ಆಚೆ ಕಳ್ಸೋದಂತೂ ಗ್ಯಾರಂಟಿ. ಆಗಲೇ ನಿನಗೆ ಪರಿ ಒಂಟೆ ಕತೆ ಹೇಳಿದ್ನಲ್ಲ, ಹಾಗೆ ಒಂಟೆ ಥರ ಇವಳು ಒಂಟಿ ಸಲಗ ಅಂತ ಹೇಳ್ತಿರ್ಬೇಕಾದ್ರೆ ಊರ್ಮಿಳ ತುಂಬ ಕೋಪ ಮಾಡ್ಕೊಂಡು ಕೈ ಸಿಕ್ಕಿದ್ನೆಲ್ಲ ತಗೊಂಡು ಹರಿ ಮೇಲೆ ಎಸೆತಿರ್ಬೇಕಾದ್ರೆ ಯವ್ವ ಯವ್ವ ಬಿಟ್ಬಿಡು ಅಂತ ಕೂಗಾಡ್ತಾ ಇರ್ತಾನೆ. ಅಲ್ಲ, ನನ್ನ ಜೊತೆನೇ ಇದ್ದು ನಾನು ಹಾಕೋ ಅನ್ನ ತಿನ್ಕೊಂಡು ನನ್ನ ಮುಂದೆ ಅವಳು ನೊಗಳ್ತಿದೆಯಲ್ಲಲ್ವಾ, ಅವಳು ಒಂಟಿ ಸಲಗ ಆದರೆ ಆ ಸಲಗನ ಎದುರಿಸೋ ಸಿಂಹಿಣಿ ನಾನು ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಅಲ್ಲ, ನಾನು ಬೆಂಕಿ ಅಂತ ಗೊತ್ತಿದ್ರು ನನ್ನ ಜೊತೆ ಅವಳು ಆಟ ಆಡ್ತಿದ್ದಾಳಲ್ಲ, ಸುಡ್ತೀನಿ ಅಂತ ಗೊತ್ತಿದ್ರು ಮುಂದೆ ಬರ್ತಿದ್ದಾಳೆ, ನೋಡ್ತಾ ಇರು ಇಷ್ಟಲ್ಲ ಅವಳ ಜೀವನನ ಯಾವ ರೀತಿ ಸರ್ವನಾಶ ಮಾಡ್ತೀನಿ ಅಂತ ನೋಡ್ತಾ ಇರು ಅಂತ ಹೇಳ್ತಾ ಇರ್ತಾಳೆ. ಆಗ ಹರಿ ಹೇಳ್ತಾ ಇರ್ತೀನಿ, ನೀವೇನೋ ಬೆಂಕಿ ಅಕ್ಕ ಆದರೆ ಅವಳು ನೀರು ಥರ ಇದ್ದಂಗೆ ಬೆಂಕಿನ ಆರಿಸೋದು ನೀರೇ ಅಲ್ವಾ ಅಕ್ಕ ಅಂತ ಹೇಳ್ತಿರ್ಬೇಕಾದ್ರೆ ಕೆನ್ನೆಗೆರಡು ಒಡೆದೇ ಬಿಡ್ತಾಳೆ.
ಇನ್ನು ಒಂದೇ
ಒಂದು ಮಾತಾಡಿದ್ರೆ ನಿನ್ನ ಕಚ ಕಚ ಅಂತ ಹಾಕೊಂಡು ತುಳಿದು ಬಿಡ್ತೀನಿ, ಹೊರ್ಟೋಗು ಅಂತ ಬೈದಾಗ ಹರಿ ಕಣ್ಣೀರು ಹಾಕೊಂಡು ಹೊರಟೋಗ್ತಿರ್ಬೇಕಾದ್ರೆ ಹಿಂದೆ ಪರಿನೂ ಹೋಗ್ತಾ ಇರ್ತಾಳೆ. ಹಾಗೆ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇವಳು ಮನೆ ಒಳಗಡೆ ಬಂದರೆ ಇವಳನ್ನ ದಾಳವಾಗಿ ನಾನು ಬಳಸ್ಕೋಬೋದು ಅಂತ ಅನ್ಕೊಂಡಿದ್ದೆ, ನೋಡುವಪ್ಪ ಇವಳನ್ನ ಸುಮ್ಮನೆ ಬಿಡಲ್ಲ, ಇವಳ ಆಟಕ್ಕೊಂದು ನಾನು ಬ್ರೇಕ್ ಹಾಕಿ ಹಾಕ್ತೀನಿ ಅಂತೆ, ನಾನು ಹಾಡೇ ಆಡ್ತೀನಿ, ನೀನೇ ಕೊಟ್ಟಿರೋ ಮಾತನ್ನ ನಾನು ಉಳಿಸ್ಕೊಂಡೆ ಉಳಿಸ್ಕೊತೀನಿ ಅಂತ ಪ್ರಾಮಿಸ್ ಮಾಡಿ ಅವ್ರ ಅಪ್ಪನಿಗೆ ಹೇಳ್ಕೊತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಮಹಾಲಕ್ಷ್ಮಿ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರನ ಮಾಡ್ತಿರ್ಬೇಕಾದ್ರೆ ಈ ಕಡೆ ಸೇರು ಅಕ್ಕಿ ಬೆಲ್ಲ ಎಲ್ಲ ತಂದು ಬಾಗ್ಲತ್ರ ಇಟ್ಟು ಕೃಷ್ಣ ಮತ್ತು ಹಾಗೆ ರಚನನ ನಿಲ್ಲಿಸ್ತಾಳೆ. ಮನೆಯವರೆಲ್ಲರೂ ಸಹ ಬರಬೇಕಾದ್ರೆ ಊರ್ಮಿಳ ಮಾತ್ರ ಮುಖನ ಉಫ್ ಅಂತ ಮಾಡಿಕೊಂಡು ಊರ್ಕೊಂಡು ಬಂದು ನಿಂತ್ಕೋತಾಳೆ. ಇನ್ನೊಂದು ಕಡೆ ಕಾವ್ಯ ಆರತಿ ತೊಗೊಂಡು ಬಂದಿರ್ತಾಳೆ. ಆದರೆ ಇವರಿಬ್ಬರು ಒಬ್ಬೊಬ್ರು ಮುಖನ ಒಬ್ರು ನೋಡಿಕೊಂಡು ಕಿರ್ಬಿಳ್ ಕಿರ್ಬಿಳ್ ಕೈ ಟಚ್ ಮಾಡಿಕೊಂಡು ಹಾಗೆ ಕೈ ಕೈ ಹಿಡ್ಕೊಂಡು ಇಬ್ಬರು ಮುಖನ ನೋಡ್ತಾ ಇರಬೇಕಾದ್ರೆ ಕಾವ್ಯ ಹೇಳ್ತಾ ಇರ್ತಾಳೆ, ಏನಣ್ಣ ಇಬ್ಬರು ಹಾಗೆ ನೋಡ್ಕೊಂಡು ನೀವು ಬಾಗ್ಲು ಹೊರಗಡೆ ನಿಂತ್ಕೋತೀರಾ ಒಳಗಡೆ ಬರ್ತೀರೋ ಅಂತ ಅನ್ಬೇಕಾದ್ರೆ ನಗಾಡ್ತಾ ಇರ್ತಾರೆ. ಇವಾಗ ಅಣ್ಣ ನೀನು ಅದಕ್ಕೆ ಹೆಸ್ರು ಹೇಳಬೇಕು, ಅದಕ್ಕೆ ನೀನು ಅಣ್ಣನ ಹೆಸ್ರು ಹೇಳಬೇಕು ಅನ್ಬೇಕಾದ್ರೆ ಎಷ್ಟು ಸಲ ಹೇಳೋದು ಕಾವ್ಯ ಅಂತ ಹೇಳ್ತಾ ಇರ್ತಾನೆ. ಇದು ನಮ್ಮ ಸಂಪ್ರದಾಯ, ಹೇಳಲೇಬೇಕು ಅಂತ ಮಹಾಲಕ್ಷ್ಮಿ ಹೇಳ್ತಿರ್ಬೇಕಾದ್ರೆ ಲೇಡೀಸ್ ಫಸ್ಟ್ ಅಂತ ಹೇಳ್ಬೇಕಾದ್ರೆ ಕೃಷ್ಣ ದಿವಾಕರ್ ಅಂತ ಈ ಕಡೆ ರಚನಾ ಹೇಳ್ತಿರ್ಬೇಕಾದ್ರೆ ಕೃಷ್ಣ ಮಾತ್ರ ರಚನಾ ಮುಖನ ನೋಡ್ತಾ ಇರ್ತಾನೆ. ಆಗ ಕೃಷ್ಣನು ಸಹ ಹೇಳ್ತಾ ಇರ್ತಾನೆ ರಚನಾ ಜಗದೀಶ್ ಅಂತ ಹೇಳ್ಬಿಟ್ಟು ಅಲಿಯಾಸ್ ರಚನಾ ಕೃಷ್ಣ ದಿವಾನ್ ಅಂತ ಹೇಳ್ತಿರ್ಬೇಕಾದ್ರೆ ರಚನಾ ಮುಖನ ಹಾಗೆ ಕೃಷ್ಣ ನೋಡ್ತಾ ಇರ್ತಾನೆ. ಕೃಷ್ಣ ಮುಖನ ಹಾಗೆ ರಚನಾ ನೋಡ್ತಾ ನಿಂತ್ಕೊಬಿಡ್ತಾನೆ. ಹಾಗೆ ಇನ್ನೊಂದ್ ಕಡೆ ಕಾವ್ಯ ದೃಷ್ಟಿನ ತೆಗಿತಾ ಹಾಗೆ ಆರತಿ ಮಾಡ್ತಾ ಇರ್ಬೇಕಾದ್ರೆ ಬಲ್ಗಾಲಿಟ್ಟು ಒಳಗಡೆ ಬಾರಮ್ಮ ಅಂತ ಅಂದಾಗ ಸೇರ್ನ ಒದ್ಬಿಟ್ಟು ಈ ಕಡೆ ರಚನಾ ಒಳಗಡೆ ಬರ್ತಾಳೆ.
ತಾರೆ.
ಅದೇ ಸಮಯಕ್ಕೆ ರಂಜಿತ್ ಹೊರಗಡೆ ನಿಂತ್ಕೊಂಡು ತುಂಬ ಹೊಟ್ಟೆ ಉರ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಊರ್ಮಿಳನು ಸಹ ಏನು ಮಾಡೋಕ್ಕಾಗ್ದಾಳೆ ಅಸಹಾಯಕಳಾಗಿ ಹೊಟ್ಟೆ ಉರ್ಕೊಂಡು ಅವರಿಬ್ಬರು ನೋಡ್ತಾ ಇರಬೇಕಾದ್ರೆ ಈ ಕಡೆ ಕಾವ್ಯ ಹೇಳ್ತಾ ಇರ್ತಾಳೆ, ಅಣ್ಣ ಅದಕ್ಕೆ ಏನೋ ಗಿಫ್ಟ್ ಕೊಡಬೇಕು ಅಂತ ಅಂದೆಲ್ಲ, ಕೊಡ್ತೀಯಾ ಅಂತ ಅನ್ಬೇಕಾದ್ರೆ ಇವಾಗ ಅದೆಲ್ಲ ಮಾತುಕತೆ ಬೇಡ, ಆಮೇಲೆ ಮಾತಾಡಿರಂತೆ, ಈ ದೃಷ್ಟಿ ತೆಗೆದಿದ್ದ ನೀರು ಆಚೆ ತೆಗೆದ್ಬಿಟ್ಟು ಬಾರಮ್ಮ ಅಂತ ಕಾವ್ಯನಿಗೆ ಮಹಾಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ನೀವಿಬ್ರು ದೇವ್ರ ಮನೆಗೆ ಹೋಗಿ ತುಪ್ಪ ದೀಪ ಹಚ್ಚಿ ಅಂತ ಹೇಳಿ ಅವರಿಬ್ರು ಕಳಿಸ್ತಾ ಇರ್ತಾಳೆ.
ಹಾಗೆ.
ಇನ್ನೊಂದು ಕಡೆ ರಂಜಿತ್ ಅವ್ರಿಗಿಂತ ಗಿಫ್ಟ್ ತಗೊಂಡಿರ್ತಾನೆ. ಅದನ್ನು ತಗೊಂಡು ಮೆಂಟ್ಲು ಥರ ಹಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಕಾವ್ಯ ಹೋಗಿ ಈ ಕಡೆ ಆರತಿ ಮಾಡಿ ದೃಷ್ಟಿ ನೀರನ್ನ ಚೆಲ್ತಾ ಇರ್ತಾಳೆ. ಸಾರಿ ಅಂತ ಅಂದ ರಂಜಿತ್ ಮುಖ ನೋಡಿ ಶಾಕಾಗಿ ಒಳಗಡೆ ಓಡೋಡಿ ಬರ್ತಾ ಇದ್ರೆ ಇವನು ಮಾತ್ರ ಗಿಫ್ಟ್ ತಗೊಂಡು ಒಳಗಡೆ ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಕೃಷ್ಣ ಮತ್ತು ರಚನಾ ಇಬ್ಬರು ಸಹ ದೇವ್ರಿಗೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ತಿರ್ಬೇಕಾದ್ರೆ ಕೃಷ್ಣ ಕೇಳ್ತಾನೆ, ಇವಾಗ ನಿಮಗೆ ತುಂಬ ಖುಷಿಯಾಗಿದೆ ಅಲ್ವಾ ಲಕ್ಕಿ ಚಾಮ್ ಅಂತ ಅನ್ಬೇಕಾದ್ರೆ ಹ್ಞೂ ಅಂತ ಹೇಳ್ತಾ ಇರ್ತಾಳೆ. ನನಗೆ ಗೊತ್ತು ನಿಮಗೆ ತುಂಬ ಖುಷಿ ಆಗಿದೆ ಅಂತೆ, ಆದರೆ ಕೆಲವರು ಹೊಟ್ಟೆ ಉರ್ಕೋತಾ ಇದ್ದಾರೆ, ಅವಾಗವಾಗ ಸ್ವಲ್ಪ ಬೇಜಾರು ಮಾಡ್ಕೋತಾರೆ, ಏನು ಮಾಡೋಕ್ಕಾಗಲ್ಲ, ಅವರಿಗೆ ಏನಾದರೂ ಆಗುತ್ತೆ ಅನ್ನೋದು ಸ್ವಲ್ಪ ಭಯ ನನಗೆ ಅಂತ ರೇಗಿಸ್ತಾ ಇರ್ತಾನೆ. ಮತ್ತೆ ಕೃಷ್ಣ ಹೇಳ್ತಾ ಇರ್ತಾನೆ, ಒಂದು ಕೆಲಸ ಮಾಡೋಣ ಲಕ್ಕಿ ಚಾಮ್, ನಾವು ಆಂಬುಲೆನ್ಸ್ಗೆ ಮುಂಚೆನೇ ಫೋನ್ ಮಾಡೋಣ ಅಂತ ಅಂದಾಗ ತುಂಬ ಕೋಪ ಮಾಡ್ಕೊಂಡು ಊರ್ಮಿಳ ಹೋಗ್ತಾ ಇರ್ತಾಳೆ. ಅದಕ್ಕೆ ಅದಕ್ಕೆ ಅಂತ ಕೂತ್ಕೊಂಡು ನಗಾಡ್ತಿರ್ಬೇಕಾದ್ರೆ ಮನೆ ಒಳಗೆ ಬಂದ ತಕ್ಷಣ ನಿಂದು ಟೇಸ್ಟನ್ನು ಸ್ಟಾರ್ಟ್ ಮಾಡಿದೆ ಅಲ್ವಾ, ಯಾರ ಜೊತೆ ಹೆಂಗಿರಬೇಕು ಅಂತ ಗೊತ್ತಾಗಲ್ಲ ಅಂತ ಅವರಪ್ಪ ಬೈಕೊಂಡು ಹೋಗ್ತಿರ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಾವ್ಯ ಸ್ವಲ್ಪ ಟೆನ್ಷನಿಂದ ಬಂದು, ಅಮ್ಮ ಮನೆ ಹೊರಗಡೆ ಯಾರೋ ಬಂದಿದ್ದಾರೆ ಬನ್ನಿ ನೋಡೋಣ ಅಂತ ಅವ್ರ ಅಮ್ಮನ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ ಅಷ್ಟೊತ್ತಿಗೆ ದಿವಾಕರ್ ನೋಡ್ಬಿಟ್ಟು, ಏನಪ್ಪ ನೀನು ಅಂತ ಅನ್ಬೇಕಾದ್ರೆ, ಕ್ಷಮಿಸಿ ಅಂಕಲ್ ಅವತ್ತು ಏನೇನೋ ಮಾತಾಡಿದೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂದಾಗ ಪರವಾಗಿಲ್ಲ ಬಿಡಪ್ಪ ಅಂತ ದಿವಾಕರ್ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮಹಾಲಕ್ಷ್ಮಿ ಕಾವ್ಯ ಹೊರಗಡೆ ಬಂದಾಗ ನೀನಾ ಅಂತ ಕೇಳಬೇಕಾದ್ರೆ, ನೀವು ನನ್ನ ಕ್ಷಮಿಸ್ಬೇಕು ಬೇಕಾ ಬೇಕು ಅಮ್ಮ ಅಂತ ಕೇಳಬೇಕಾದ್ರೆ ನನಗೆ ಆ ರೈಟ್ಸ್ ಇದೆ ಅಂತ ಕೇಳ್ತಾ ಇರ್ತಾಳೆ. ಅವತ್ತು ತಪ್ಪು ತಪ್ಪಾಗಿ ನಿಮ್ಮ ಜೊತೆ ನಡ್ಕೊಬಿಟ್ಟೆ, ದಯವಿಟ್ಟು ಕ್ಷಮೆ ಇರಲಿ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ದಿವಾಕರ್ ಹೇಳ್ತಿರ್ತಾರೆ, ತನಗೆ ಬೇಕಾ ಸಿಗಲಿಲ್ಲ ಅಂತ ಅಂದರೆ ಎಲ್ಲರೂ ಈ ರೀತಿ ಮಾತಾಡೋದು ಸಹಜ, ಪರವಾಗಿಲ್ಲ ಬಿಡಪ್ಪ ಅಂದಮೇಲೆ ನೀನು ಯಾಕಪ್ಪ ಇಲ್ಲಿ ಬಂದೆ ಅಂತ ಕೇಳ್ತಾ ಇರ್ತಾರೆ. ನಾನು ಮಾಡಿದ ತಪ್ಪು ನನಗೆ ಗೊತ್ತಾಯಿತು, ಅದಕ್ಕೋಸ್ಕರ ಕ್ಷಮೆ ಕೇಳಿ ಇವರಿಬ್ರಿಗೂ ಗಿಫ್ಟ್ ತಂದಿದ್ದೀನಿ, ನೀವು ಹ್ಞೂ ಅಂತ ಅಂದರೆ ಒಳಗಡೆ ಬರ್ತೀನಿ, ಇಲ್ಲಾಂದರೆ ವಾಪಸ್ ಹೋಗ್ತೀನಿ ಅಂತ ಅಂದಾಗ ಪರವಾಗಿಲ್ಲ ಬಾರಪ್ಪ ಅಂದಾಗ ಈ ಕಡೆ ರಂಜಿತ್ ಶೂನ ಬಿಚ್ಚಿ ಒಳಗಡೆ ಬರ್ತಾ ಇರ್ತಾನೆ. ಪರವಾಗಿಲ್ಲ ಶೂ ಹಾಕೊಂಡು ಬಾ ಅಂತ ದಿವಾಕರ್ ಹೇಳ್ತಿರ್ಬೇಕಾದ್ರೆ, ಈ ಮನೆತನದ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತು, ಹಾಗಾಗಿ ನಾನು ನಿಮ್ಮ ಥರನೇ ಪಾಲನೆ ಮಾಡ್ತೀನಿ ಅಂದ್ಬಿಟ್ಟು ಶೂನ ರಿಮೂವ್ ಮಾಡಿಬಿಟ್ಟು ಒಳಗಡೆ ಗಿಫ್ಟ್ ತಗೊಂಡು ಬರ್ತಾ ಇರ್ತಾನೆ. ಹಾಗೆ ಮನೆ ಒಳಗಡೆ ಬಂದಾಗ ದಿವಾಕರ್ ಹೇಳ್ತಾ ಇರ್ತಾರೆ, ಕೂತ್ಕೊಳ್ಳಪ್ಪ ಅಂತ ಅಂದಾಗ ನೀವು ದೊಡ್ಡವರು ಮೊದಲು ನೀವು ಕೂತ್ಕೊಳ್ಳಿ, ನಮ್ಮ ಅಪ್ಪನೂ ಸಹ ನಿಮ್ಮ ಥರ ಸಂಸ್ಕೃತಿನ ನಮಗೆ ಕಲಿಸ್ಕೊಟ್ಟಿದ್ದಾರೆ, ಆದರೆ ಅವ್ರ ಜೊತೆ ಬದುಕೋ ಅದೃಷ್ಟ ನಮಗಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಪರವಾಗಿಲ್ಲಪ್ಪ, ಅವರ ಬೆಳೆಸ್ಕೊಟ್ಟಿರೋ ಗುಣ ನಿನ್ನ ಜೊತೆ ಇದೆಯಲ್ವಾ, ಅದೇ ರೀತಿ ಸಾಕು, ಜೀವನದಲ್ಲಿ ಮುಂದೆ ಬರ್ತೀಯ, ನೀನು ಮೊದಲು ಕೂತ್ಕೊಂತ ಕೂರಿಸಿ ಮನೆಯವರೆಲ್ಲರೂ ಕೂತ್ಕೋತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಈ ಕಡೆ ಕೃಷ್ಣ ಬರ್ತಾ ಇರ್ತಾನೆ. ಕೃಷ್ಣ ನೋಡ್ಬಿಟ್ಟು ರಂಜಿತ್ನ, ಹಾಯ್ ರಂಜಿತ್ ಯಾವಾಗ ಬಂದ್ರಿ ಅಂತ ಕೇಳ್ತಾ ಇರ್ತಾನೆ. ಆಗ ರಂಜಿತ್ ಬೇಕು ಬೇಕು ಅಂತ ಅಂದ್ಬಿಟ್ಟು ಮನೇಲಿ ಏನಾದರೂ ಫಂಕ್ಷನ್ ಮಾಡ್ತಾ ಇದ್ದೀರಾ ಅಂತ ಅಂದಾಗ, ಇವತ್ತು ನಮ್ಮ ಮನೇಲಿ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರನ ಮಾಡ್ತಾ ಇದ್ವಿ ಅಂತ ರಚನೆ ಹೇಳ್ತಿರ್ಬೇಕಾದ್ರೆ, ಹೋ ಹೌದಾ, ಹಾಗಾದರೆ ಒಳ್ಳೆ ದಿನ ನಾನು ಬಂದಿದ್ದೀನಿ, ನಿಮಗೋಸ್ಕರ ಗಿಫ್ಟ್ ತಂದಿದ್ದೀನಿ, ಅವತ್ತು ನನ್ನ ಕೈಲಿ ಕೊಡೋಕ್ಕಾಗಲಿಲ್ಲ, ದಯವಿಟ್ಟು ಇವತ್ತು ತಗೋಬೇಕು ಅಂತ ಹೇಳ್ಬೇಕಾದ್ರೆ ದಿವಾಕರ್ ಹೇಳ್ತಾ ಇರ್ತಾರೆ, ಈ ಗಿಫ್ಟೆಲ್ಲ ನಮಗೆ ಯಾಕಪ್ಪ ತಂದಿದೆ ಅಂತ ಅನ್ಬೇಕಾದ್ರೆ, ಹಾಗೆಲ್ಲ ಅನ್ಕೋಬೇಡಿ ಅಂಕಲ್, ನಿಮಗೋಸ್ಕರ ಪ್ರೀತಿಯಿಂದ ತಂದಿದ್ದೀನಿ ಅಂತ ರಂಜಿತ್ ಹೇಳ್ತಾ ಇರ್ತಾನೆ. ಹಾಗೆಲ್ಲ ಅನ್ಬೇಡಿ ಗಿಫ್ಟ್ ತಗೊಳ್ಳಿ ಅಂತ ಅನ್ಬೇಕಾದ್ರೆ ಪರಿ ಹೇಳ್ತಾ ಇರ್ತಾಳೆ, ಅಯ್ಯೋ ಅಲ್ಲಿಂದ ತಂದಿರೋ ಗಿಫ್ಟ್ ಬೇಡ ಅಂತ ಅಂತೀವ ಅಂತ ಅವನ ಕೈಯಿಂದ ಪರಿ ಕಿತ್ಕೊಂಡು ಹರೀಶಿಗೊಂದು ಅವಳಿಗೊಂದು ಇಟ್ಕೊಬಿಡ್ತಾರೆ. ಹಾಗೆ ಅಂಕಲ್ ಇದು ನಿಮಗೆ ಅಂತ ದಿವಾಕರ್ಗೆ ಕೊಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಗಿಫ್ಟ್ ತಗೊಂಡು ಕೃಷ್ಣನಿಗೆ ಕೊಡ್ತಿರ್ಬೇಕಾದ್ರೆ, ನನಗೆ ಯಾಕೆ ಬ್ರೋ ಫ್ರೆಂಡ್ಶಿಪ್ ಮಾಡಿದ್ವಲ್ಲ ಅಷ್ಟೇ ಸಾಕು ಅಂತ ಅಂದಾಗ, ನಮ್ಮಿಬ್ಬರು ಸ್ನೇಹನ ಯಾರೂ ದೂರ ಮಾಡೋಕ್ಕಾಗಲ್ಲ, ದೂರ ಮಾಡೋಕ್ಕೆ ಬಂದರೆ ಅವ್ರನ್ನ ಬಿಡೋದು ಇಲ್ಲ, ತಗೊಳ್ಳಿ ಗಿಫ್ಟ್ ಅಂತ ಕೊಡ್ತಿರ್ಬೇಕಾದ್ರೆ ಕೃಷ್ಣ ರಚನೆ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ರಂಜಿತ್ ಹೇಳ್ತಾ ಇರ್ತಾನೆ, ಮನೆ ತುಂಬ ಚೆನ್ನಾಗಿದೆ, ಅವತ್ತು ಬಂದಾಗ ನಾನು ಸರಿಯಾಗಿ ನೋಡೋಕ್ಕಾಗಲಿಲ್ಲ, ನನಗೂ ಈ ಮನೆಗೂ ಅವಿನಾವ ಸಂಬಂಧ ಇದೆ ಅಂತ ನನಗನ್ನಿಸ್ತಿದೆ, ಹಾಗೆ ಇನ್ನೊಂದು ಸಂಬಂಧ ಇಲ್ಲೇ ಇದೆ ಅಂತ ರಚನೆ ನೋಡ್ಕೊಂಡು ಹೇಳ್ತಿರ್ಬೇಕಾದ್ರೆ ರಚನನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ರಚನ್ಗೆ ಶಾಕ್ ಮೇಲೆ ಶಾಕ್ ಕೊಡ್ತಲೇ ಹೋಗ್ತಾ ಇರ್ತಾನೆ. ನಾನು ಇಷ್ಟು ದಿನ ಸುಮ್ಮನೆ ಇದ್ದೀನಿ, ಆದರೆ ನನ್ನ ಸಂಬಂಧ ಇಲ್ಲೇ ಇದೆ, ಈ ಸ್ವಲ್ಪ ದಿನ ಕೃಷ್ಣ ನೋಡ್ಕೊಳ್ಳಿ ಅಂತ ಇಲ್ಲೇ ಬಿಟ್ಟಿದ್ದೀನಿ, ಆದರೆ ಯಾವತ್ತಿದ್ರೂ ಅದು ನಂದು ಅಂತ ರಚನನ ಮುಖ ನೋಡ್ಕೊಂಡು ಹೇಳ್ತಾ ಇರ್ತಾನೆ. ಹಾಗೆ ಒಂದಿನಲ್ಲ ಒಂದಿನ ಮತ್ತೆ ನಾನು ಅದನ್ನು ತೊಗೊಂಡು ಹೋಗೇ ಹೋಗ್ತೀನಿ ಅಂತ ರಚನನ ಹತ್ರ ಬಂದುಬಿಟ್ಟು ಅಲ್ಲಿರೋ ಚೇರ್ನ ತೋರಿಸ್ತಾ ಇರ್ತಾನೆ. ಆಗ ರಚನನಿಗೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ದಿವಾಕರ್ ಎದ್ದು ಬಂದು ಹೇಳ್ತಾ ಇರ್ತಾರೆ, ಇದೇ ಅಪ್ಪ ನಮ್ಮನೆ ಘನತನ ಎಲ್ಲ ಹೆಚ್ಚಿರೋದು ಇದೆ ಅಂದಾಗ ನಿಮ್ಮ ಗೌರವಕ್ಕೆ ತಕ್ಕೆ ಬರೋ ಹಾಗೆ ನಾನು ಯಾವ ಕೆಲಸನೂ ಮಾಡಲ್ಲ ಬಿಡಿ, ಇದು ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅಂದ್ಬಿಟ್ಟು ಕೃಷ್ಣ ಗಿಫ್ಟ್ ಇದೆ ಅಲ್ಲಿ ತಗೋಬಾ ಅಂತ ಹೇಳ್ತಾ ಇರ್ತಾನೆ. ಆಗ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾನೆ, ನಾನು ಮದುವೆ ಆದಮೇಲೆ ರಚನನ್ನ ನೀನು ನಾಯಿ ಥರ ನೋಡ್ಕೋತೀನಿ, ನೀನು ಇದೇ ರೀತಿ ನಮ್ಮಿಬ್ಬರಿಗೂ ಟ್ರೀಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಗಿಫ್ಟ್ ತಂದ್ಕೊಟ್ಟಾಗ ನಿಮಗೆ ಸ್ಪೆಷಲ್ ಗಿಫ್ಟು ತಗೊಳ್ಳಿ ರಚನವ್ರೆ ಅಂತ ಕೊಡ್ತಿರ್ಬೇಕಾದ್ರೆ ರಚನಾ ಕೃಷ್ಣ ಮುಖನ ನೋಡ್ತಾ ಇರ್ತಾಳೆ. ಅವನು ತಗೋ ಅಂತ ಹೇಳ್ತಿರ್ಬೇಕಾದ್ರೆ ರಚನಾ ತಗೋತಾಳೆ. ಇದನ್ನೆಲ್ಲರ ಮುಂದೆ ತೆಗಿಬೇಕು ಅನ್ನೋದೇ ನನ್ನ ಆಸೆ ಅಂತ ಅಂದಾಗ ಓಪನ್ ಮಾಡಿ ನೋಡಿದರೆ ಅಲ್ಲಿ ಬಳೆ ಇರುತ್ತೆ. ಅವಳಿಗೆ ಇಷ್ಟ ಆಗಿರೋ ಬಳೆ ನೋಡಿ ರಚನನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಕೃಷ್ಣ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ, ಅಲ್ಲ ಇವ್ರು ನೋಡಿದರೆ ಇಷ್ಟು ಕಾಸ್ಟ್ಲಿ ಗಿಫ್ಟ್ ಕೊಟ್ಟಿದ್ದಾರೆ, ನಾನು ಇವಾಗ ಕೊಡೋಕ್ಕೋದ್ರೆ ರಚನಾ ಬೇಜಾರು ಮಾಡ್ಕೋತಾರೆ ಅಂತ ಅಂದ್ಬಿಟ್ಟು ತನ್ನ ಗಿಫ್ಟನ್ನು ಕೊಡ್ದಲೆ ಹಾಗೆ ಸುಮ್ಮನಾಗ್ಬಿಡ್ತಾನೆ. ಅಷ್ಟೊತ್ತಿಗೆ ನೀವೇನು ಈ ಕಡೆ ಬಂದಿದ್ದು ಅಂತ ಕೇಳಬೇಕಾದ್ರೆ ರಂಜಿತ್ ಆಫೀಸಿಗೆ ಹೋಗೋಣ ಅಂತ ರಚನೆ ಕರ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಮಾತನ್ನ ಚೇಂಜ್ ಮಾಡ್ತಾ ಇರ್ತಾನೆ, ಆಫೀಸ್ಗೆ ಹೋಗ್ತಾ ಇದ್ದೆ ಹಾಗೆ ನೋಡಿಕೊಂಡು ಗಿಫ್ಟ್ ಕೊಡೋಣ ಅಂತ ಬಂದೆ ಅಷ್ಟೇ ಅಂತ ಹೇಳ್ಬೇಕಾದ್ರೆ ಅಷ್ಟೊತ್ತಿಗೆ ಮಹಾಲಕ್ಷ್ಮಿ ಸ್ವೀಟ್ ತಂದು ತಗೊಳಪ್ಪ ಸ್ವೀಟ್ ತಿನ್ನು ಅಂತ ಹೇಳ್ತಾ ಇರ್ತಾಳೆ. ಬೇಡ ಅಮ್ಮ, ನಾನು ಆಲ್ರೆಡಿ ತಿಂಡಿ ತಿನ್ಕೊ ಬಂದಿದ್ದೀನಿ ಅಂತ ಅಂದಾಗ ನಮ್ಮಮ್ಮ ಮಾಡಿರೋ ಒಂದೇ ಒಂದು ಸಲ ಸ್ವೀಟ್ ತಿಂದು ನೋಡಿ ಪದೇ ಪದೇ ನಮ್ಮ ಮನೆಗೆ ಸ್ವೀಟ್ ತಿನ್ನೋಕ್ಕೆ ಬರ್ತೀರಾ ಅಂತ ಈ ಕಡೆ ಕೃಷ್ಣ ಹೇಳ್ತಿರ್ಬೇಕಾದ್ರೆ ಆಯಿತು ಅಂತ ಸ್ವೀಟ್ ತಿಂತಾನೆ. ಸ್ವೀಟ್ ತಿಂದು ಹೇಳ್ತಾ ಇರ್ತಾನೆ, ತುಂಬ ಚೆನ್ನಾಗಿದೆ, ಈ ಈ ಥರ ಸ್ವೀಟ್ ತಿನ್ನೋಕ್ಕೆ ನಾನು ಪದೇ ಪದೇ ಬರ್ತೀನಿ, ಬಟ್ ನೀವು ಬೇಜಾರು ಮಾಡ್ಕೋಬಾರ್ದು ಕೃಷ್ಣ ಅಂತ ಹೇಳ್ತಾ ಇರ್ತಾನೆ. ಇಲ್ಲಪ್ಪ ನೀವು ನನ್ನ ಫ್ರೆಂಡು, ಯಾವಾಗ ಬೇಕಾದರೂ ಮನೆಗೆ ಬರ್ಬೋದು ಅಂತ ಹೇಳ್ತಾ ಅಷ್ಟೊತ್ತಿಗೆ ಊರ್ಮಿಳ ಯಾರಿದು ಮನೆಗೆ ಗೆಸ್ಟ್ ಬಂದಿರೋದು ಅಂತ ನೋಡ್ತಿರ್ಬೇಕಾದ್ರೆ ರಂಜಿತ್ನ ನೋಡಿ ಹಾಗೆ ಗೊತ್ತಿಲ್ಲದ ರೀತಿ ಬಿಹೇವ್ ಮಾಡ್ತಾ ಇರ್ತಾಳೆ. ಯಾರು ನೀವು ಅಂತ ಅಂದಾಗ ಹರಿ ಹೇಳ್ತಾ ಇರ್ತಾನೆ, ನಮ್ಮನೆ ಹರಾಜಿಗಿಟ್ಟಿದಾಗ ಪ್ರಿಂಟಿಂಗ್ ಮಿಷನ್ನ ತೊಗೊಂಡೋದ್ರಲ್ಲ ಅವರು ರಂಜಿತ್ ಸಿಂಹಾದ್ರಿ ಅಂತ ಅನ್ಬೇಕಾದ್ರೆ ಓ ಅವರಲ್ವಾ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ರಚನಾ ಜೊತೆ ನಿಮಗೆ ಮದುವೆ ಫಿಕ್ಸ್ ಆಯ್ತಲ್ವಾ ಅಂತ ಅಂದಾಗ ರಚನಾ ಶಾಕ್ ಆಗಿ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.